ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು vivo mobile ನಲ್ಲಿ ಲಾಕ್ ಸ್ಕ್ರೀನ್ ಆದಾಗ ಲಾಕ್ ಪೆನಾಲ್ಗಳು ಓಪನ್ ಆಗಲ್ಲ, notification panel open ಆಗ್ತಿರಲ್ಲ. ಅದನ್ನು ಯಾವ ರೀತಿ ಎನೇಬಲ್ ಮಾಡ್ಕೊಳ್ಳೋದು ಈ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳೋಣ. ನೋಡೋದಿಲ್ಲಿ ಲಾಕ್ ಆಗಿದೆ. ನಾನು ಮ್ಯಾಲಿಂದ ನಾನು notification ನೋಡೋದಕ್ಕೆ, ಡಾಟಾ ಆನ್ ಮಾಡೋದಕ್ಕೆ ಅಥವಾ ಲೈಟ್ ಆನ್ ಆಗ್ತಾ ಇಲ್ಲ. ಅದನ್ನು ಯಾವ ರೀತಿ ಎನೇಬಲ್ ಮಾಡೋದು ನೋಡೋಣ. ಫಸ್ಟು ನೀವು ಸೆಟ್ಟಿಂಗ್ಸಿಗೆ ಹೋಗಿ, ಸೆಟ್ಟಿಂಗ್ಸಲ್ಲಿ ಲಾಕ್ ಸ್ಕ್ರೀನ್ ವಾಲ್ಪೇಪರ್ ಅಂತ ಇರುತ್ತೆ. ಲಾಕ್ ಸ್ಕ್ರೀನ್ ವಾಲ್ಪೇಪರ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಲಾಕ್ ಸ್ಕ್ರೀನ್ ಸೆಟ್ಟಿಂಗ್ಸಿಗೆ ಹೋಗಿ open control center from the lock settings ಅಂತ ಇರುತ್ತಲ್ಲ, ಇದನ್ನು ಅನೇಬಲ್ ಮಾಡಿ. ಇದನ್ನು ಅನೇಬಲ್ ಮಾಡಿದಾಗ ನೀವು ಲಾಕ್ ಆದಾಗ ನೋಡ್ಬೋದು, ವರ್ಕ್ ಮಾಡ್ಬೋದು. ಇಲ್ಲ ಅಂದರೆ ಅದು ವರ್ಕ್ ಆಗಲ್ಲ. ಈಗ ನೋಡಿ ಫ್ರೆಂಡ್ಸ್, ಆಫ್ ಮಾಡಿದ್ದೀನಿ. ಆಫ್ ಮಾಡಿದಾಗ ವರ್ಕ್ ಆಗಲ್ಲ. ಆನ್ ಮಾಡಿದ್ದೀನಿ, ವರ್ಕ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.